ಎಸ್, ಇವತ್ತು ಬೇಲ್ ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಎರಡೂ ಥರದನ್ನ ಗಮನಿಸಿದಾಗ ಬೇಲ್ ಕ್ಯಾನ್ಸಲ್ ಆಯಿತು ಅಂತಂದರೆ what next ಅಂತ ಬಂದಾಗ, ಅಥವಾ ಬೇಲ್ ಈಗೇನಿದೆ ಹಾಗೆ ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ನೋಡಿದಾಗಲೂ ಕೂಡ ತನಿಖೆಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ. ಆದಷ್ಟು ಬೇಗ ನ್ಯಾಯ ಹೊರಗೆ ಬರಲಿ ಅನ್ನೋದೇನೆ ಉದ್ದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಯಾವುದೇ ರೀತಿಯಾದಂಥ ತೀರ್ಪನ್ನು ಬೇಕಾದರೂ ಪ್ರಕಟಿಸ್ಬೋದು, ಬೇಲ್ ಕ್ಯಾನ್ಸಲ್ ಅಂತ ಬೇಕಿದ್ರೂ ಹೇಳ್ಬೋದು, ಅಥವಾ ಹೈಕೋರ್ಟ್ ತೀರ್ಪು ಏನಿದೆ ಅದನ್ನು ಹಾಗೆ ಎತ್ತು ಕೂಡ ಹಿಡಿಬೋದು. ಸೊ ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ ಇವತ್ತು ದರ್ಶನ್ ಮತ್ತು pavithra gowda ಜಾಮೀನು ಭವಿಷ್ಯ ನಿರ್ಧಾರ ಆಗೋದ್ರಿಂದ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟನ್ನ ಹಾಕಿದ್ದಾರೆ pavithra gowda. ಸತ್ಯ ಅನ್ನೋದು ಎಲ್ಲಕ್ಕಿಂತಲೂ ಶಕ್ತಿಯುತವಾದದ್ದು, ನ್ಯಾಯ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ A1 pavithra Gowda ಪೋಸ್ಟನ್ನು ಹಾಕಿರೋದು. ಇವತ್ತು ಕೋರ್ಟ್ನಲ್ಲಿ ಮಹತ್ವದ ತೀರ್ಪು ಪ್ರಕಟ ಆಗತ್ತೆ, ಇದು ಗೊತ್ತಿದ್ದೇ ಈ ಒಂದು ಪೋಸ್ಟನ್ನು ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಸತ್ಯ ಅನ್ನೋದು ಎಲ್ಲದಕ್ಕಿಂತನೂ ಪವರ್ಫುಲ್ ಅನ್ನೋದನ್ನು ಅವ್ರು ಹಾಕೊಂಡಿದ್ದಾರೆ. ಆಮೇಲೆ ಜಸ್ಟಿಸ್ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ A1 Pavithra Gowda post ಮಾಡಿರೋದು. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸ್ಟೋರಿಯಾಗಿ ಇದನ್ನ ಶೇರ್ ಮಾಡಿದ್ದಾರೆ pavithra gowda. ಅಂದ್ರೆ ಕಾನೂನಿನ ಮೇಲೆ, ನ್ಯಾಯದ ಮೇಲೆ ನಂಬಿಕೆ ಇದೆ ಅನ್ನುವಂಥ ಅರ್ಥದಲ್ಲಿ ಪೋಸ್ಟನ್ನು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಆಕ್ಟಿವ್ ಆಗಿದ್ದಾರೆ, ಮೊದಲ ದಿನದಿಂದ ಇಲ್ಲಿವರೆಗೂ ಕೂಡ ಆಕ್ಟಿವ್ ಆಗೇ ಇದ್ದಾರೆ. ಸೊ ಇದೀಗ ನ್ಯಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಇವತ್ತಿನ ಮಹತ್ವದ ದಿನ, ಬಿಗ್ ಡೇ ಅಂತ ನಾವೇನು ಕರಿತಾ ಇದ್ದೀವಿ, ಈ ಬಿಗ್ ಡೇ ದಿನ ಅವರು ಈ ಒಂದು ಪೋಸ್ಟನ್ನು ಹಾಕಿರೋದು ವೈರಲ್ ಆಗ್ತಾ ಇದೆ. ಅವರು ಹಾಕಿರುವಂಥ ಪೋಸ್ಟನ್ನು ನೀವು ಗಮನಿಸ್ತಾ ಇರಬಹುದು. ಸೊ ಅವರು ಇಲ್ಲಿ ಟ್ರುತ್ is more powerful ಅನ್ನೋದನ್ನು ಹೇಳ್ತಾ ಇದ್ದಾರೆ, ಎಲ್ಲದಕ್ಕಿಂತನೂ ಅನ್ನೋದನ್ನು ಹೇಳ್ತಾ ಇರುವಂಥದ್ದು. ಜಸ್ಟಿಸ್ ಅನ್ನೋದು ಇದ್ದೇ ಇರುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ A1 Pavithra Gowda story ಹಾಕೋದ್ರ ಮುಖಾಂತರವಾಗಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇಷ್ಟನ್ನು ಮಾತ್ರ ಮಾಡೋದಕ್ಕೆ ಸಾಧ್ಯ. ಕೋರ್ಟ್ ಯಾವುದೇ ಥರದ್ದು ತೀರ್ಪು ಪ್ರಕಟ ಮಾಡಿದ್ರು ಅದನ್ನು ಇನ್ನೇನು ಹೇಳೋದಕ್ಕೂ ಆಗೋದಿಲ್ಲ, ಏನೂ ಇಲ್ಲ. ಯಾವುದಾದ್ರೂ ಒಂದು ಪೋಸ್ಟ್ ಹಾಕಿ ಬಿಟ್ಟು ಬಿಡ್ಬೋದು, ಬಿಟ್ರೆ ನಾವು ನ್ಯಾಯಾಂಗದ ಮುಂದೆ ತಲೆ ಬಾಗಲೇಬೇಕಾಗತ್ತೆ. ಹಾಗೆ ತೀರ್ಪು ಬರಬೇಕು, ಹೀಗೆ ತೀರ್ಪು ಬರಬೇಕು, ಅದೇ ತೀರ್ಪು ಬರುತ್ತೆ, ಇದೇ ತೀರ್ಪು ಬರುತ್ತೆ, ಈಗ ಬಂದಿದ್ದೇ ಸರಿ, ಬಂದಿದ್ದ ತಪ್ಪು, ಯಾವುದನ್ನು ಹೇಳೋ ಹಾಗಿಲ್ಲ. ಸೊ ಈಗ A1 ಈ ಒಂದು ಪೋಸ್ಟನ್ನು ಹಾಕಿರೋದು ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಪೋಸ್ಟ್ ವೈರಲ್ ಆಗ್ತಾ ಇದೆ.